ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಗಳಾಗಬೇಕಂತ ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಆ ಕೆಪಾಸಿಟಿ ಇದೆ. ಲಾಸ್ಟ್ ಎಲೆಕ್ಷನಲ್ಲಿ ಹೋರಾಟ ಮಾಡಿದ್ದಾರೆ. ನೂರ ಮೂವತ್ತಾರು ಮೂವತ್ತೆಂಟು ಸೀಟ್ ಬರಬೇಕಾದ್ರೆ ಅವ್ರದ್ದು ಪರಿಶ್ರಮನೂ ಭಾಳ ಇದೆ, ಭಾಳ ಹೋರಾಟ ಮಾಡಿದರು. ಆ ಇದು ಟೈಮಲ್ಲಿ ನಾನು ನೋಡಿದ್ದೀನಿ, ಎರಡು ಸರಿ ಜ್ವರ ಬಂತು.
ಸೂಪರ್ ನಾರಾಯಣಪ್ಪ ನೇತ್ರಾವ್ ಮತ್ತು ನಿಮ್ಮ ಹೆಂಡತಿಯವರು ಕಾಯ್ತಾ ಇದ್ದಾರೆ.
ಆ ಜ್ವರದಲ್ಲಿ ಅವರು ಡ್ರಿಪ್ಸ್ ಹಾಕ್ಕೊಂಡು ಇಂಜೆಕ್ಷನ್ ಹಾಕ್ಕೊಂಡು ಅದು ಬ್ಯಾಂಡೇಜ್ ಬಿಸ್ತೀನಿ ಓಡಾಡಿ ಕೆಲಸ ಮಾಡಿದ್ದಾರೆ.
ಗರ್ಭಗುಡಿಯಿಂದ ಬನ್ನಿ.
ಅಂದರೆ ಸಮೂಹವಾಗಿ ಎಲ್ಲರೂ ಕೆಲಸ ಮಾಡಿದಿಲ್ಲ ಅಂತಲ್ಲ, ಏನೋ ಮಾತುಕತೆ ಆಗಿತ್ತು ಅವರು ಸಿ ಎಂ ಮಧ್ಯೆ ಅಂತ ಕೇಳ್ಪಟ್ಟಿದ್ದೀನಿ.
ನಿಮ್ಮ ಮಗಳು ನೇತ್ರಾವತಿ ಕಾಯ್ತಾ ಇದ್ದಾರೆ ಇಲ್ಲಿ.
ಅದಕ್ಕೆ ಅವರು ಹಠ ಹಿಡಿದು ನನಗೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ.
ನೇತ್ರ ಮುಂದೆ ಇಟ್ಟು ನೋಡ್ಕೊಂಡು ನಿಂತಲ್ಲಪ್ಪ, ನಿಮ್ಗೆ ಕಾಣಿಸ್ತಾ ಇಲ್ಲ ಯಾರಿಗೆ?
ಏನೋ ಅಧಿಕಾರ ಶೇರಿಂಗಲ್ಲಿ ಏನೋ ತಪ್ಪೇನಿಲ್ಲ, ಅದೇ ಹೈಕಮಾಂಡ್ ನಿರ್ಧಾರ.
ನಾರಾಯಣಪ್ಪ ಸೂತ್ರ, ನಿಮ್ಮ ಮಗಳು ನೇತ್ರ ಮತ್ತು ನಿಮ್ಮ ಹೆಂಡತಿ ಕಾಯ್ತಾ ಇದ್ದಾರೆ.
ಕೊನೆಯಲ್ಲಿ ಹೈಕಮಾಂಡ್ ಏನು ಹೇಳ್ತಾರೋ ಅವರೆಲ್ಲ ಸ್ಟಡಿ ಮಾಡ್ತಾರೆ, ವಾಸ್ತವಾಂಶ ನೋಡ್ತಾರೆ. ಯಾವುದೇ ಕಾರಣಕ್ಕೂ ಇದು ಒಡಕಾಗಬಾರ್ದು, ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಸಮನ್ವಯ ಕಾಪಾಡಿಕೊಂಡು ಆಗ ಹೈಕಮಾಂಡ್ ತೀರ್ಮಾನದಂತೆ ಇವ್ರು ನಡಿಬೇಕು ಅನ್ನೋದು ಉದ್ದೇಶದಿಂದ ಅವ್ರು ಸ್ವಲ್ಪ ಯೋಚನೆ ಮಾಡ್ತಾ ಇದ್ದಾರೆ. ಒಳ್ಳೇದಾಗಲಿ, ಎಂಥವ್ರಿಗೂ ಆಸೆ ಇರ್ತದೆ. ಈಗ ನನಗೂ ಎಮ್ ಎಲ್ ಎ ಆಗ್ಬೇಕನ್ನೋ ಆಸೆ ಇತ್ತು, ಆದೆ. ಮಿನಿಸ್ಟರ್ ಆಗ್ಬೇಕಂತ ನಾನು ಅನ್ಕೊಂಡಿರಲಿಲ್ಲ. ದೇವ್ರು ಕೊಟ್ಟ ಫಲ, ಶ್ರೀರಾಮಲಿಂಗೇಶ್ವರ ಕೊಟ್ಟಿದ್ದ ಫಲ, ಮಿನಿಸ್ಟರ್ ಆದೆ.
ರಾಮಲಿಂಗೇಶ್ವರ ರಥೋತ್ಸವಕ್ಕೆ ಆಗಮಿಸಿರುವ ಭಕ್ತಾದಿಗಳಲ್ಲಿ ವಿನಂತಿ, ದಯಮಾಡಿ ತಮ್ಮ ಬೆಲೆ ಬಾಳುವ ವಸ್ತುಗಳ ಬಗ್ಗೆ.
ಆ ಥರ ನಮ್ಮ ಡಿ ಕೆ ಶಿಗೆ ಅದೃಷ್ಟ ಕುಲಾಯಿಸಿದು ಕುಲಾಯಿಸ್ಬೋದು ಅಂತ ನನ್ನ ಆಸೆ, ಅನಿಸಿಕೆ. ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಗಳಾಗಬೇಕಂತ ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಆ ಕೆಪಾಸಿಟಿ ಇದೆ. ಲಾಸ್ಟ್ ಎಲೆಕ್ಷನಲ್ಲಿ ಹೋರಾಟ ಮಾಡಿದ್ದಾರೆ. ನೂರ ಮೂವತ್ತಾರು ಮೂವತ್ತೆಂಟು ಸೀಟ್ ಬರಬೇಕಾದ್ರೆ ಅವ್ರದ್ದು ಪರಿಶ್ರಮನೂ ಭಾಳ ಇದೆ, ಭಾಳ ಹೋರಾಟ ಮಾಡಿದರು. ಆ ಇದು ಟೈಮಲ್ಲಿ ನಾನು ನೋಡಿದ್ದೀನಿ, ಎರಡು ಸರಿ ಜ್ವರ ಬಂತು.
ಸೂಪರ್ ನಾರಾಯಣಪ್ಪ ನೇತ್ರಾವ್ ಮತ್ತು ನಿಮ್ಮ ಹೆಂಡತಿಯವರು ಕಾಯ್ತಾ ಇದ್ದಾರೆ.
ಆ ಜ್ವರದಲ್ಲಿ ಅವರು ಡ್ರಿಪ್ಸ್ ಹಾಕ್ಕೊಂಡು ಇಂಜೆಕ್ಷನ್ ಹಾಕ್ಕೊಂಡು ಅದು ಬ್ಯಾಂಡೇಜ್ ಬಿಸ್ತೀನಿ ಓಡಾಡಿ ಕೆಲಸ ಮಾಡಿದ್ದಾರೆ.
ಗರ್ಭಗುಡಿಯಿಂದ ಬನ್ನಿ.
ಅಂದರೆ ಸಮೂಹವಾಗಿ ಎಲ್ಲರೂ ಕೆಲಸ ಮಾಡಿದಿಲ್ಲ ಅಂತಲ್ಲ, ಏನೋ ಮಾತುಕತೆ ಆಗಿತ್ತು ಅವರು ಸಿ ಎಂ ಮಧ್ಯೆ ಅಂತ ಕೇಳ್ಪಟ್ಟಿದ್ದೀನಿ.
ನಿಮ್ಮ ಮಗಳು ನೇತ್ರಾವತಿ ಕಾಯ್ತಾ ಇದ್ದಾರೆ ಇಲ್ಲಿ.
ಅದಕ್ಕೆ ಅವರು ಹಠ ಹಿಡಿದು ನನಗೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ.
ನೇತ್ರ ಮುಂದೆ ಇಟ್ಟು ನೋಡ್ಕೊಂಡು ನಿಂತಲ್ಲಪ್ಪ, ನಿಮ್ಗೆ ಕಾಣಿಸ್ತಾ ಇಲ್ಲ ಯಾರಿಗೆ?
ಏನೋ ಅಧಿಕಾರ ಶೇರಿಂಗಲ್ಲಿ ಏನೋ ತಪ್ಪೇನಿಲ್ಲ, ಅದೇ ಹೈಕಮಾಂಡ್ ನಿರ್ಧಾರ.
ನಾರಾಯಣಪ್ಪ ಸೂತ್ರ, ನಿಮ್ಮ ಮಗಳು ನೇತ್ರ ಮತ್ತು ನಿಮ್ಮ ಹೆಂಡತಿ ಕಾಯ್ತಾ ಇದ್ದಾರೆ.
ಕೊನೆಯಲ್ಲಿ ಹೈಕಮಾಂಡ್ ಏನು ಹೇಳ್ತಾರೋ ಅವರೆಲ್ಲ ಸ್ಟಡಿ ಮಾಡ್ತಾರೆ, ವಾಸ್ತವಾಂಶ ನೋಡ್ತಾರೆ. ಯಾವುದೇ ಕಾರಣಕ್ಕೂ ಇದು ಒಡಕಾಗಬಾರ್ದು, ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಸಮನ್ವಯ ಕಾಪಾಡಿಕೊಂಡು ಆಗ ಹೈಕಮಾಂಡ್ ತೀರ್ಮಾನದಂತೆ ಇವ್ರು ನಡಿಬೇಕು ಅನ್ನೋದು ಉದ್ದೇಶದಿಂದ ಅವ್ರು ಸ್ವಲ್ಪ ಯೋಚನೆ ಮಾಡ್ತಾ ಇದ್ದಾರೆ. ಒಳ್ಳೇದಾಗಲಿ, ಎಂಥವ್ರಿಗೂ ಆಸೆ ಇರ್ತದೆ. ಈಗ ನನಗೂ ಎಮ್ ಎಲ್ ಎ ಆಗ್ಬೇಕನ್ನೋ ಆಸೆ ಇತ್ತು, ಆದೆ. ಮಿನಿಸ್ಟರ್ ಆಗ್ಬೇಕಂತ ನಾನು ಅನ್ಕೊಂಡಿರಲಿಲ್ಲ. ದೇವ್ರು ಕೊಟ್ಟ ಫಲ, ಶ್ರೀರಾಮಲಿಂಗೇಶ್ವರ ಕೊಟ್ಟಿದ್ದ ಫಲ, ಮಿನಿಸ್ಟರ್ ಆದೆ.
ರಾಮಲಿಂಗೇಶ್ವರ ರಥೋತ್ಸವಕ್ಕೆ ಆಗಮಿಸಿರುವ ಭಕ್ತಾದಿಗಳಲ್ಲಿ ವಿನಂತಿ, ದಯಮಾಡಿ ತಮ್ಮ ಬೆಲೆ ಬಾಳುವ ವಸ್ತುಗಳ ಬಗ್ಗೆ.
ಆ ಥರ ನಮ್ಮ ಡಿ ಕೆ ಶಿಗೆ ಅದೃಷ್ಟ ಕುಲಾಯಿಸಿದು ಕುಲಾಯಿಸ್ಬೋದು ಅಂತ ನನ್ನ ಆಸೆ, ಅನಿಸಿಕೆ.